ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಳನಿಮೇಡು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಆರ್ ಮಂಜುನಾಥ್ ರವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹನೂರು ಶೈಕ್ಷಣಿಕ ವಲಯದ ಪಳನಿಮೇಡು ಗ್ರಾಮದ ಶಾಲೆಗೆ ಭೇಟಿ ನೀಡಿ ಪ್ರತಿದಿನ ಬಿಸಿಯೂಟ, ಮೊಟ್ಟೆ, ರಾಗಿ ಮಾಲ್ಟ್, ಬಾಳೆಹಣ್ಣು ನೀಡುತ್ತಿದ್ದಾರೆಯೇ ಎಂದು ವಿದ್ಯಾರ್ಥಿಗಳನ್ನು ಶಾಸಕರಾದ ಎಂ ಆರ್ ಮಂಜುನಾಥ್ ರವರು ಪ್ರಶ್ನೆ ಮಾಡಿದರು. ಈ ವೇಳೆ ವಿದ್ಯಾರ್ಥಿಗಳು ಪ್ರತಿದಿನ ಮೊಟ್ಟೆ ಊಟ ಕೊಡುತ್ತಿರುವುದಾಗಿ ತಿಳಿಸಿದರು. ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಿ ವಿವಿಧ ಸೌಲಭ್ಯಗಳನ್ನು ನೀಡುತ್ತಿದೆ. ಪ್ರತಿಯೊಬ್ಬರು ಈ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಚೆನ್ನಾಗಿ ಓದಿ ತಂದೆ ತಾಯಿಗಳಿಗೆ, ಪಾಠ ಮಾಡುವ ಶಿಕ್ಷಕರಿಗೆ ಕೀರ್ತಿ ತಂದುಕೊಡಬೇಕೆಂದು ತಿಳಿಸಿದರು.
ಹಾ, ಊಟ ಚೆನ್ನಾಗೈತಮ್ಮ? ದಿನ ಮೊಟ್ಟೆ ಕೊಡ್ತಾರ? ಚೆನ್ನಾಗಿ ಓದ್ಬೇಕು. ಹ್ಞೂ, ನೋಡು, ಬಾಳೆಹಣ್ಣು ಮೊಟ್ಟೆ ದಿನ ಬರುತ್ತೆ. ನೀವು ಚೆನ್ನಾಗಿ ಓದ್ಬೇಕು. ಏನು? ಓಕೆ. ಅಲ್ಲಿ ಬರ್ತಾರೆ ಮಾಡ್ದ ಎಲ್ಲ ಊಟ ಮಾಡೋದಮ್ಮ? ಚೆನ್ನಾಗೈತೆ ಅಡುಗೆ ಎಲ್ಲ?
ಹೇಳಿ ಸರ್, ಬನ್ನಿ.
ಬರ್ರ ಪಕ್ಕ.
ಸ್ವಲ್ಪ ದೂರ ದೂರ ಈಗ ಎತ್ತಿ ಇಲ್ಲಿ ಪೇಪರ್
ಏನ್ ಮೊಟ್ಟೆ ಎಲ್ಲ ಹಾಕಿಲ್ಲ ಅಡುಗೆ? ಮೊಟ್ಟೆ ಹಾಕ್ರ?